ಒಬ್ಬ ಮೇಲ್ ಪ್ರೆಗ್ನೆಂಟು, ಅದು ಕಾನ್ಸೆಪ್ಟೇ ಒಂಥರ ವಿಭಿನ್ನವಾಗಿರೋದ್ರಿಂದ ನಮ್ಗೊಂದು ಹೆಮ್ಮೆನೂ ಇದೆ ಇದು ಎಲ್ಲರಿಗೂ ಹೇಳೋದಕ್ಕೆ, ಈ ಥರ ಒಂದು ಪಾತ್ರ ಇದೆ. ಆ್ಯಂಡ್ ಹೇಳಬೇಕು ಅಂತಂದ್ರೆ ಇದು ಮೋಷನ್ ಪೋಸ್ಟರ್ ಲಾಂಚಲ್ಲಿ ಇದು ನಿಮಗೆ ಒಂದು ನ್ಯೂಸ್ ಕೊಡ್ತಾ ಇರೋದು good news, I am pregnant ಅಂತಂದ್ರೆ ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ. ಸಿನಿಮಾದ ಹಂತ ಹಂತಗಳಲ್ಲಿ ಮುಂದೆ ನನ್ನ ಸೀಮಂತನೂ ಆಗುತ್ತೆ, ಡೆಲಿವರಿನೂ ಆಗುತ್ತೆ ಸ್ಕ್ರೀನ್ ಮೇಲೆ. ಶಿವರಾತ್ರಿ ಪ್ರಯುಕ್ತ ಇದು ಸಿನಿಮಾ ಬರ್ತಾ ಇದೀವಿ ಇದು ಮುಂದೆ. ಆ್ಯಂಡ್ ಅಂದ್ರೆ ಮಾತಾಡ್ಬೇಕು ಅಂದ್ರೆ ಸಿನಿಮಾದ ಬಗ್ಗೆ ಮೇಜರ್ಲಿ ಮಾತಾಡ್ಬೇಕು ಅಂತಂದ್ರೆ,
ಈ ಕಾನ್ಸೆಪ್ಟ್ ನಿಮ್ಗೆ ಹೊಳ್ದಿದ್ದು ಹೇಗೆ ಅಂತ ಹೇಳಿ.
ಆಕ್ಚುಲಿ ಕಾನ್ಸೆಪ್ಟ್ ಹೊಳೆದಿದ್ದು, I can go back to Mahabharata. Actually Mahabharata ಅಂದ ತಕ್ಷಣ ನಮ್ಗೆಲ್ಲರಿಗೂ ಜ್ಞಾಪಕ ಬರೋದು ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ ಅಂತ ಒಂದು ಕ್ಯಾರೆಕ್ಟರು. ಅರ್ಜುನ ಎಷ್ಟೇ ಪರಾಕ್ರಮಿ ಆಗಿರ್ಲಿ, ಎಷ್ಟೇ ಯಾವುದೇ ರೀತಿ ಅವನು ದೊಡ್ಡ ಗ್ರೇಟ್ ವಾರಿಯರ್ ಆಗಿದ್ರು, ಅವ್ರು ಒಂದು ವರ್ಷ ಕಾಲ ಅವರು ಹೆಣ್ಣಾಗಿ ಬೃಹನ್ನಳೆ ಒಂದಾಗಿ ಅವರು ಮಾಡಿದ್ರು. ಸೊ ಈ ತರ ನಮ್ಮ ಹಿಸ್ಟ್ರಿಗಳಲ್ಲಿ ಅನ್ಟೋಲ್ಡ್ ಸ್ಟೋರೀಸ್ ಎಷ್ಟೊಂದು ಸುಮಾರಿದೆ. ಸೊ ನಂಗೆ ಇದೆಲ್ಲ ಇನ್ಸ್ಪೈರ್ ಆಗಿದ್ದು ಈ ತರ ಬರಿಬೇಕಾಗಿರೋದು ಮೇಜರ್ ಬಂದಿದ್ದು ನಮ್ಮಲ್ಲಿ ಆಲ್ರೆಡಿ ಈ ತರ ಪಾತ್ರಗಳು ಸುಮಾರು ಮಾಡಿದ್ದಾರೆ. ಸೊ ಇದನ್ನ ನಾವೊಂದು ಈಗಿನ ನ್ಯೂ ಜೆನ್ ಪ್ಲಸ್ ಈಗಿನ ಒಂದು ಆಡಿಯನ್ಸ್ಗೆ ನಾವು ತಲುಪಿಸ್ಬೇಕಂತ ಅಂದಾಗ ಈ ತರ ವಿಭಿನ್ನ ಪ್ರಯತ್ನಗಳು ಮಾಡಬೇಕು ಅಂದಾಗ್ಲೇನೆ ಈ ರೈಟಿಂಗ್ ಶುರು ಆಗಿರೋದು ಬೇಸಿಕಲಿ ಫಸ್ಟ್. ಮುಂದೆ ಹೇಳ್ಬೇಕು ಅಂದ್ರೆ ಈ ಸ್ಟೋರಿ ಮಾಡ್ತಾ ಇರ್ಬೇಕಂದ್ರೆ ಸಾಕಷ್ಟು ರಿಸರ್ಚ್ ಆಗಿದೆ ಇದು ಸಿನಿಮಾ ಮಾಡ್ಬೇಕಂದ್ರೆ. ಅಂದ್ರೆ ಈ ತರ ರಿಯಲ್ ಆಗಿ ಆಗತ್ತಾ ಪ್ರೆಗ್ನೆಂಟು, ಆಗಲ್ವಾ ಪ್ರೆಗ್ನೆಂಟು, ಹೇಗೆ ಇದನ್ನ ಹೇಗೆ ಜನಕ್ಕೆ ತಲುಪಿಸೋದು ಅಂತ. ಸೊ ಆವಾಗ ಇದೊಂದು ಸೀರಿಯಸ್ ಮ್ಯಾಟರ್ ಆಗಿ ತುಂಬಾ ಡಾಕ್ಯುಮೆಂಟ್ರಿ ಸ್ಟೈಲಲ್ಲೂ ಈ ವಿಷಯ ಹೇಳ್ಬೋದಿತ್ತು. ಬಟ್ ಎಂಟರ್ಟೈನ್ಮೆಂಟ್ ಮೀಡಿಯಲ್ಲಿ ಇರೋದ್ರಿಂದ ನಾವು ಸಿನಿಮಾ ಅಂತ ಇದನ್ನ ಒಂದು ಕಂಪ್ಲೀಟ್ ಆಗಿ ಒಂದು ಕಾಮಿಡಿ ರಾಮ್ ಕಾಮ್ ಜಾನರ್ ಅಲ್ಲಿ ಈ ಸಿನಿಮಾ ಮಾಡಿದ್ವಿ. ಮಾಡ್ಬಿಟ್ಟು ಜನಕ್ಕೆ ಸಾಕಷ್ಟು ಅಂದ್ರೆ ಈ ಸಿನಿಮಾ ಮುಖಾಂತರ ಇದು ಹೇಗಾಗುತ್ತೆ ಅನ್ನೋದೇ ಒಂದು ಕುತೂಹಲ ಇದೆ ಫಸ್ಟ್. ಇದ್ರ ಜೊತೆಗೆ ಸಾಕಷ್ಟು ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ರಿಲೇಶನ್ಶಿಪ್ಸ್ ಬಗ್ಗೆ ಮಾತಾಡಿದೀವಿ ನಾವು. ಪ್ಲಸ್ ಹಾಗೇನೆ ಒಂದು ಮೆಸೇಜ್ ಕೂಡ ಇದೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದು. ಈಗ ಹೇಳ್ಬಿಟ್ರೆ ವೆರಿ ಅರ್ಲಿ ಆಗ್ಬಿಡುತ್ತೆ. ಈಗ ಮೋಷನ್ ಪೋಸ್ಟರ್ ಲಾಂಚ್ ಮಾಡೋ ಉದ್ದೇಶ ನಾವೀಗ ಸಿನಿಮಾಕ್ ಬರ್ತಾ ಇದೀವಿ ಅಂತ ಒಂದು ಕಾನ್ಫಿಡೆಂಟ್ ಅಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಈಗ. ಅಂದ್ರೆ ನಾವು ಫೆಬ್ರವರಿ ತಿಂಗಳಲ್ಲಿ ಮಹಾಶಿವರಾತ್ರಿ ಟೈಮಲ್ಲಿ ಈ ಸಿನಿಮಾ ಬಿಡುಗಡೆ ಆಗಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಳ್ತಾ ಇದೀವಿ ಆಸ್ ಅ ತಂಡದಿಂದ ನಾವು. ಅದು ಒಂದು ಏನು ಪ್ರಯತ್ನ ನಡೆದಿದೆ ಮುಂಚೆನೆ ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ಈ ಕಾನ್ಸೆಪ್ಟ್ ಹೇಗಾಗತ್ತೆ ಅಂತಂದ್ರೆ, ಈಗ ಕನ್ನಡದಲ್ಲಿ ಈ ಕಾನ್ಸೆಪ್ಟ್ ಈಗ ನಾವ್ ಈ ತರ ಸಿನಿಮಾಸ್ ನೋಡಿರ್ತೀವಿ ಮುಂಚೆನೆ, ಈ ತರ ಹಿಂಗಾಗಿದೆ ಅಂದ್ಬಿಟ್ಟು. ಸೊ ನಾನು ಹಾಗೆ ಹೇಳ್ದಂಗೆ ಇದು ಇನ್ಸ್ಪಿರೇಷನ್ ಬಂದ್ಬಿಟ್ಟು ಮಹಾಭಾರತದಿಂದ ಬರುತ್ತೆ. ಬಟ್ ಅಗೇನ್ ಇವಾಗ ನಿಮ್ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಂದ್ರೆ ವೆರಿ ವೆರಿ ಗುಡ್ ಕ್ವೆಶನ್ ಇದು. ಹೌದು, ಇದರಲ್ಲೂ ಕೂಡ ಒಂದು ವಿಭಿನ್ನ ಪ್ರಯತ್ನ ಇದು. ಆ ಸ್ಟೋರಿ ಲೈನ್ಗೂ ಈ ಸ್ಟೋರಿ ಲೈನ್ಗೂ ಸಂಬಂಧನೇ ಇಲ್ಲ ಇದು. ಇದು ಟೋಟಲಿ ಡಿಫ್ರೆಂಟ್ ಸ್ಟೋರಿ ಲೈನ್ ಇದು. ಸ್ಟೋರಿ ಲೈನ್ ಬಗ್ಗೆ ಒಂದು ಲೈನ್ ಹೇಳ್ಬೇಕು ಅಂತಂದ್ರೆ, ಇದು ಅರ್ಜುನ್ ಅಂತ ಕ್ಯಾರೆಕ್ಟರ್ ಇದು. ಸೊ that ಅರ್ಜುನ್ ಅಂತ ನನ್ನ ಮಹಾಭಾರತದಿಂದ ಇನ್ಸ್ಪೈರ್ ಆಗಿರೋ ಕ್ಯಾರೆಕ್ಟರ್ ಇದು. ಅರ್ಜುನ್ ಅಂತ ಒಂದು ಕ್ಯಾರೆಕ್ಟರು. ಈ ಅರ್ಜುನ್ ಅಂತ ಕ್ಯಾರೆಕ್ಟರು ಒಂದು ಪ್ರೆಗ್ನೆಂಟ್ ಆಗಿ ಹೇಗೆ ಡೆಲಿವರಿ ಮಾಡ್ಬಿಡ್ತಾನೆ ಅನ್ನೋದೇ ಒಂದು ಇಡೀ ಸಿನಿಮಾದ ಒಂದು ಕುತೂಹಲ ಆಯ್ತು. ಆಕ್ಚುಲಿ ಓಪನಿಂಗ್ ಆಫ್ the cinema ಅಂದ್ರೆ ಒಂದು 5 ನಿಮಿಷಕ್ಕೆ ಹುಕ್ಕಾಗ್ಬಿಡ್ತೀರಾ ನೀವು. ಎಂಟರ್ಟೈನ್ಮೆಂಟ್ ಗ್ಯಾರಂಟೆಡ್ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಅಂದ್ರೆ ನೀವು 5 ನಿಮಿಷಕ್ಕೆ ನಿಮ್ಗೆ ಗೊತ್ತಾಗುತ್ತೆ ಇವನು ಪ್ರೆಗ್ನೆಂಟ್ ಹೇಗಾದ ಅನ್ನೋದು. ಈ ಒಂದು ಗೊಂದಲದಿಂದನೇ ಸ್ಟೋರಿ ಲೈನ್ ಪಾಸ್ ಆಗುತ್ತೆ. ಇದು ಪಾಸ್ ಆಗ್ಬೇಕಂದ್ರೆ ಸಾಕಷ್ಟು ಪಾತ್ರಗಳು, ಇಂಪಾರ್ಟೆಂಟ್ ಪಾತ್ರಗಳು ಬಂದ್ ಬಂದ್ ಹೋಗ್ತಾ ಇರುತ್ತೆ ಸಿನಿಮಾದಲ್ಲಿ. ಅದು ಬಂದಾಗ ಪ್ರತಿಯೊಂದ್ ಸತಿನೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾನೆ, ಸಮಸ್ಯೆದಿಂದ ಆಚೆ ಬರ್ತಾನೆ. ಹೇಗೆ ಇದು ಎಂಡ್ ಆಗತ್ತೆ ಅನ್ನೋದನ್ನೇ ಸಿನಿಮಾದ ಒಂದು ಬೇಸಿಕ್ ಒಂದು ಲೈನ್ ಇದು. ಆದ್ರೆ ಇದು ನಾನ್ ಲೀನಿಯರ್ ಕಾನ್ಸೆಪ್ಟ್ ಇರೋದ್ರಿಂದ ನಾನು ಅದ್ರ ಬಗ್ಗೆ ತುಂಬಾನೇ ಮಾತಾಡೋಕ್ಕೂ ಆಗೋದಿಲ್ಲ. ಹಂತ ಹಂತವಾಗಿ ನಮ್ಮ ಪ್ರಮೋಷನ್ಸ್ ಅಲ್ಲಿ ನನ್ನ ಪಾತ್ರಗಳ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ.
I am a small part of this movie, but ನನಗೆ ತುಂಬ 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 ಖುಷಿ ಆಯಿತು ಈ ಮೂವಿನಲ್ಲಿ ಆ್ಯಕ್ಟ್ ಮಾಡೋಕ್ಕೆ. ಯಾಕಂದರೆ ತುಂಬ ಒಳ್ಳೆ ಕಾನ್ಸೆಪ್ಟು. ಆ್ಯಂಡ್ ಏನಂದರೆ, ಈ ಮೂವಿ ನೋಡಿದಾಗ ತುಂಬ ಇಮೋಷನ್ಸ್ ಇದೆ, ಎಲ್ಲ ಥರದ ಇಮೋಷನ್ಸ್ ಇದೆ, ಹಾಡುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಏನಂದರೆ, ಒಂದು ಬೀಯಿಂಗ್ ಅ ಮ್ಯಾನ್, ಒಂದು ಗಂಡಸ್ರಿಗೂ ಯೋಚನೆ ಬರುತ್ತೆ, okay, what a lady goes through, what is her process, what is her journey. So it's a beautiful feeling. And ಎಲ್ಲರೂ ಒಂದು ಸೋಷಿಯಲ್ ಮೆಸೇಜ್, ಒಂದು ಲೆಸನ್ ಕಲ್ತ್ಕೊಂಡು ಥಿಯೇಟರ್ಸಿಂದ ವಾಕೌಟ್ ಮಾಡ್ತಾರೆ ಅಂತ ನಾನು ನಂಬ್ತೀನಿ.
ಸಿಹಿ ಮತ್ತೆ ಸಿಹಿ ಸುದ್ದಿ ತುಂಬಾ ವ್ಯತ್ಯಾಸ ಇದೆ. ಸಿಹಿ ಜಾಸ್ತಿ ಆದ್ರೆ ಶುಗರ್ ಬರುತ್ತೆ, ಸಿಹಿ ಸುದ್ದಿಗಳು ಜಾಸ್ತಿ ಆದ್ರೆ ಮನಸ್ಸಿಗೆ ನೆಮ್ಮದಿ, ಒಂದು ರಿಲೀಫ್ ಕೊಟ್ಟು ಆ ಶುಗರು BP ಎಲ್ಲ ಸ್ವಲ್ಪ ಇದು ಮಾಡುತ್ತೆ. ಹಾಗಾಗಿ ಸಿಹಿ ಸುದ್ದಿಗಳು ಎಷ್ಟೇ ಇದ್ರೂ ಬೇಕು ನಮಗೆ. ಸೊ ಈ ಸಿನಿಮಾ ತೆರೆಗೆ ಬರೋದಕ್ಕೆ ಸಿದ್ಧ ಆಗಿರೋದು ಒಂದು ದೊಡ್ಡ ಸಿಹಿ ಸುದ್ದಿ. ಸೊ ಇನ್ನು ಹಾಡುಗಳು ಬಿಡುಗಡೆ ಆಗುತ್ತೆ, ಅದು ದೊಡ್ಡ ಸಿಹಿ ಸುದ್ದಿ. ಸಿನಿಮಾ ಬಿಡುಗಡೆಯಾಗಿ ಆಡಿಯನ್ಸ್ಗೆ ರೀಚ್ ಆಗಲಿ, ಅವರು ರಿಯಾಕ್ಷನ್ ಮೂಲಕ ಮತ್ತೆ ನಮಗೆ ಸಿಹಿ ಸುದ್ದಿ ಬರೋ ಥರ ಆಗಲಿ ಅಂತ ಹಾರೈಸ್ತೀನಿ.